ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಅಕ್ಷಯ ತೃತೀಯವನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಇದು ಏಪ್ರಿಲ್ ತಿಂಗಳು ಅಥವಾ ಮೇ ತಿಂಗಳಲ್ಲಿ ನಾವು ಆಚರಣೆಯನ್ನ ಮಾಡ್ತೀವಿ. ಈ ದಿನದಂದು ತುಂಬಾನೇ ವಿಶೇಷವಾಗಿ ಸೂರ್ಯ ಮತ್ತು ಚಂದ್ರ ಇಬ್ಬರು ಕೂಡ ತಮ್ಮ ಗ್ರಹಗಳ ಅತ್ಯುತ್ತಮ ಸ್ಥಿತಿಯಲ್ಲಿರುತ್ತಾರೆ ಅಂತ ನಂಬಲಾಗಿದೆ. ಆದ್ರಿಂದ ಈ ವರ್ಷ ಅಕ್ಷಯ ತೃತೀಯವನ್ನ ಮೇ ಹತ್ತನೇ ತಾರೀಕು ಅಂದ್ರೆ ಶುಕ್ರವಾರ ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಅಕ್ಷಯ ತೃತೀಯ ಅಂತಂದ್ರೆ ಎಲ್ರು ಏನ್ ಅನ್ಕೋತಾರೆ ಅಂದ್ರೆ ಚಿನ್ನ, ಬೆಳ್ಳಿ ಅಥವಾ ಅತ್ಯಮೂಲ್ಯವಾದಂತ ಬೆಲೆ ಬಾಳುವ ವಸ್ತುಗಳನ್ನ ಮಾತ್ರ ಖರೀದಿಯನ್ನ ಮಾಡುವಂತ ಒಂದು ಶುಭ ದಿನ ಅಂತಾನೆ ಅನ್ಕೊಂಡಿರ್ತಾರೆ. ಅದಲ್ಲ, ಈ ದಿನ ಚಿನ್ನ, ಬೆಳ್ಳಿ, ವಜ್ರ ಹಲವಾರು ಅಂದ್ರೆ ಅತ್ಯಮೂಲ್ಯವಾದ ಬೆಲೆ ಬಾಳುವ ವಸ್ತುಗಳನ್ನ ಖರೀದಿ ಮಾಡುವುದರ ಜೊತೆಗೆ ಲಕ್ಷ್ಮಿ ಮತ್ತು ಕುಬೇರನ ಪೂಜೆಯನ್ನ ಮಾಡುವಂಥದ್ದು ಮತ್ತೆ ವಿಷ್ಣುವನ್ನ ಪೂಜೆಯನ್ನ ಮಾಡುವಂಥದ್ದು ವರ್ಷವಿಡೀ ಸಮೃದ್ಧಿಯನ್ನ ತಂದುಕೊಡುತ್ತೆ. ಆದ್ರಿಂದ ಅಕ್ಷಯ ತೃತೀಯ ದಿನ ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಕೂಡ ಜಯ ಸಿಗುತ್ತೆ, ಸಮೃದ್ಧಿ ಸಿಗುತ್ತೆ. ವರ್ಷ ಪೂರ್ತಿ ನಮ್ಗೆ ಅದು ದುಪ್ಪಟ್ಟು ಲಾಭವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈ ಅಕ್ಷಯ ತೃತೀಯ ದಿನ ನಾವು ಕೇವಲ ಬೆಲೆ ಬಾಳುವ ವಸ್ತುಗಳನ್ನ ನಾವು ಕೊಂಡುಕೊಳ್ಳುವುದೇ ಅಷ್ಟೇ ಅಲ್ಲ, ಮತ್ತೆ ದಾನವನ್ನ ಮಾಡುವುದು ಅಷ್ಟೇ ಅಲ್ಲ, ಲಕ್ಷ್ಮೀ ಕುಬೇರನ ಪೂಜೆಯನ್ನ ಮಾಡುವಂಥದ್ದು ಮನೆಯಲ್ಲಿ ಸಿರಿ ಸಂಪತ್ತು ಸಮೃದ್ಧಿಯನ್ನ ತಂದುಕೊಡುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಷಯ ತೃತೀಯ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದ್ರೆ, ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯು ಮೇ ಹತ್ತನೇ ತಾರೀಕು ಅಂದ್ರೆ ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನೇಳು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಮೇ ಹನ್ನೊಂದನೇ ತಾರೀಕು ಅಂದ್ರೆ ಶನಿವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಅಕ್ಷಯ ತೃತೀಯವನ್ನ ಆಚರಣೆಯನ್ನ ಮಾಡಿಕೊಳ್ಳಬೇಕಾಗಿರುವಂತದ್ದು ಮೇ ಹತ್ತನೇ ತಾರೀಕು ಶುಕ್ರವಾರ. ಶುಕ್ರವಾರ ಅಂದ್ರೇನೆ ತುಂಬಾನೇ ವಿಶೇಷವಾಗಿ ನಾವು ಲಕ್ಷ್ಮಿಯನ್ನ ಪೂಜೆಯನ್ನ ಮಾಡೋದಕ್ಕೆ, ಆರಾಧಿಸೋದಕ್ಕೆ ತುಂಬಾನೇ ಒಳ್ಳೆ ದಿನ ಅಂತ ಹೇಳ್ತೀವಿ. ಆದ್ರಿಂದ ಶುಕ್ರವಾರ ದಿನ ಅಕ್ಷಯ ತೃತೀಯ ಬಂದಿರೋದು ತುಂಬಾನೇ ಒಳ್ಳೆಯ ವಿಶೇಷ ಯೋಗಗಳನ್ನ ತಂದು ಕೊಡುತ್ತೆ ಅಂತಾನೆ ಹೇಳ್ಬೋದು. ಆದ್ರಿಂದ ಆದ್ರಿಂದ ಅಕ್ಷಯ ತೃತೀಯವನ್ನ ಶುಕ್ರವಾರ ದಿನ ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ. ಪುರಾಣ ಮತ್ತು ಪ್ರಾಚೀನ ಇತಿಹಾಸದ ಪ್ರಕಾರ ತೃತೀಯದ ದಿನದಂದು ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದ ತ್ರೇತಾಯುಗವು ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತದೆ. ಅಂದ್ರೆ ಭಗವಾನ್ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನು ಅಕ್ಷಯ ತೃತೀಯ ದಿನದಂದು ಜನಿಸಿದರು ಎಂದು ಹೇಳಲಾಗುತ್ತೆ. ಹೀಗಾಗಿ ಈ ದಿನ ಅಕ್ಷಯ ತೃತೀಯವನ್ನ ಪರಶುರಾಮನ ಜನ್ಮದಿನ ಅಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಆದ್ರಿಂದ ಈ ದಿನ ಬೇಗನೆ ಎದ್ದು ನಾವು ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡಿ ಈ ದಿನ ವಿಶೇಷವಾಗಿ ನಾವು ವಿಷ್ಣು ಸಹಸ್ರನಾಮ ಮತ್ತು ವಿಷ್ಣು ಚಾಲೀಸನ್ನು ಮನೆಯಲ್ಲಿ ಪಠನೆಯನ್ನ ಮಾಡುವಂತದ್ದು, ವಿಷ್ಣುವಿಗೆ ಪ್ರಾರ್ಥನೆಯನ್ನ ಸಲ್ಲಿಸುವಂತದ್ದು ತುಂಬಾನೇ ಬಹಳ ಮುಖ್ಯವಾಗುತ್ತೆ. ಇನ್ನು ಈ ಅಕ್ಷಯ ತೃತೀಯದಂದು ನಾವು ಯಾಕೆ ಚಿನ್ನ ಬೆಳ್ಳಿಯನ್ನ ನಾವು ಖರೀದಿಸ್ಬೇಕು ಅಂತ ನೋಡೋದಾದ್ರೆ, ದಂತಕಥೆಯ ಪ್ರಕಾರ ಅಕ್ಷಯ ತೃತೀಯದಲ್ಲಿ ಸಂಪತ್ತಿನ ದೇವತೆಯಾದಂತ ಕುಬೇರನು ಭಗವಾನ್ ಶಿವ ಮತ್ತು ಬ್ರಹ್ಮನಿಂದ ಆಶೀರ್ವಾದವನ್ನ ಪಡೆದನು ಅಂತ ನಂಬಲಾಗುತ್ತದೆ. ಅಂದ್ರೆ ಅಲ್ಕಾಪುರಿ ಎಂದು ಕರೆಯಲ್ಪಡುವ ರಾಜ್ಯವನ್ನ ಸ್ವಾಧೀನಪಡಿಸಿಕೊಂಡನು ಅಂತ ಹೇಳಲಾಗುತ್ತೆ. ಇದರ ಪರಿಣಾಮವಾಗಿ ಈ ದಿನ ಕುಬೇರನ ಹೆಸರಿನಲ್ಲಿ ಚಿನ್ನದ ಆಭರಣಗಳು ಮತ್ತು ಆಸ್ತಿಗಳನ್ನ ಖರೀದಿಯನ್ನ ಚಿನ್ನಾಭರಣಗಳು ಮತ್ತು ಆಸ್ತಿಗಳನ್ನ ಖರೀದಿಸುವುದು ಈ ದಿನ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಹೊಸ ವ್ಯಾಪಾರ ಉದ್ಯಮಗಳು, ನಿರ್ಮಾಣ ಕಾರ್ಯಗಳನ್ನು ವಿಶೇಷ ಈ ದಿನದಂದು ಪ್ರಾರಂಭಿಸಿದರೆ, ವಿಶೇಷವಾಗಿ ಈ ದಿನದಂದು ಪ್ರಾರಂಭಿಸಿದರೆ ತುಂಬಾನೇ ಒಳ್ಳೆಯ ಫಲಗಳನ್ನ ನಾವು ಪಡ್ಕೋಬಹುದು. ಸ್ನೇಹಿತರೆ, ಅಕ್ಷಯ ತೃತೀಯ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ ಮತ್ತೆ ಅಕ್ಷಯ ತೃತೀಯವನ್ನ ನಾವು ಆಚರಣೆಯನ್ನ ಮಾಡುವುದರ ಮಹತ್ವ ಮತ್ತು ವಿಶೇಷತೆಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನು ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.